ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಕನ್ನಡ ವಿಷಯದ ಭಾಗ 2ರಲ್ಲಿನ 11ನೇ ಪಾಠವಾದ ವೀರ ಅಭಿಮನ್ಯು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದರು. ಪ್ರಶ್ನೆ 2, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಉತ್ತರ, ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು. ಪ್ರಶ್ನೆ 3, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ಪ್ರಶ್ನೆ 4, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಉತ್ತರ, ಕೌರವರಿಗೂ ಪಾಂಡವರಿಗೂ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆಯಿತು. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲ ಮಾತು, ದೊಡ್ಡಪ್ಪ ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಈ ಮಾತನ್ನು ಅಭಿಮನ್ಯು ಹೇಳಿದನು. ಯಾರಿಗೆ ಹೇಳಿದನು? ಧರ್ಮರಾಯನಿಗೆ ಹೇಳಿದನು. ಎರಡನೆಯ ಮಾತು, ನಿನ್ನನ್ನು ಪಡೆದ ನಾವೇ ಧನ್ಯರು. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ಧರ್ಮರಾಯ ಹೇಳಿದನು. ಯಾರಿಗೆ ಹೇಳಿದನು? ಅಭಿಮನ್ಯುವಿಗೆ ಹೇಳಿದನು. ಮೂರನೆಯ ಮಾತು, ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಈ ಮಾತನ್ನು ಯಾರು ಹೇಳ್ತಾರೆ? ಈ ಮಾತನ್ನು ಸುಭದ್ರೆ ಹೇಳಿದಳು. ಯಾರಿಗೆ ಹೇಳಿದಳು? ಅಭಿಮನ್ಯುವಿಗೆ ಹೇಳಿದಳು. ನಂತರ ಹೊಂದಿಸಿ ಬರೆಯಿರಿ. ಗಮನಿಸಿ ಮಕ್ಕಳೇ, ಸುಭದ್ರೆ ಅಭಿಮನ್ಯುವಿನ ತಾಯಿ, ಉತ್ತರೆ ಅಭಿಮನ್ಯುವಿನ ಹೆಂಡತಿ, ಸುಮಿತ್ರ ಅಭಿಮನ್ಯುವಿನ ಸಾರಥಿ, ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪ. ನಂತರ ಈ ಮುಖ್ಯ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಧರ್ಮರಾಯ, ಜಯದ್ರಥ, ಭೀಮಸೇನ, ಅರ್ಜುನ. ಇಲ್ಲಿ ಗುಂಪಿಗೆ ಸೇರದ ಪದ ಜಯದ್ರಥ. ನಂತರ ಎರಡನೆಯ ಪ್ರಶ್ನೆ, ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧಿ. ಇಲ್ಲಿ ಗುಂಪಿಗೆ ಸೇರದ ಪದ ಕುಖ್ಯಾತ. ನಂತರ ಪ್ರಶ್ನೆ 3, ಸೂರ್ಯ, ರವಿ, ಆರ್ಯ, ದಿನಕರ. ಇಲ್ಲಿ ಗುಂಪಿಗೆ ಸೇರದ ಪದ ಆರ್ಯ. ನಂತರ ನಾಲ್ಕನೆಯ ಪ್ರಶ್ನೆ, ಅಭಿಮನ್ಯು, ಉತ್ತರೆ, ಸುಭದ್ರೆ, ಶಕುನಿ. ಇಲ್ಲಿ ಗುಂಪಿಗೆ ಸೇರದ ಪದ ಶಕುನಿ.
ನಂತರ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಗಮನಿಸಿ ಮಕ್ಕಳೇ. ಮೊದಲ ಪದ ಸಂದೇಹ. ಸಾಕ್ಷಿ ಆಧಾರಗಳಿಲ್ಲದೆ ಯಾರ ಮೇಲೂ ಸಂದೇಹ ಪಡಬಾರದು. ಎರಡನೆಯ ಪದ ಜಯಶಾಲಿ. ಹಾಡಿನ ಸ್ಪರ್ಧೆಯಲ್ಲಿ ನಾನು ಜಯಶಾಲಿಯಾದೆನು. ನಂತರ ಮೂರನೆಯ ಪದ ನಮಸ್ಕರಿಸು. ನಾನು ಪ್ರತಿದಿನ ದೇವರಿಗೆ ನಮಸ್ಕರಿಸುತ್ತೇನೆ. ನಾಲ್ಕನೆಯ ಪದ ವೀರಾವೇಶ. ಅಭಿಮನ್ಯು ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದನು. ನಂತರ ಮುಖ್ಯ ಪ್ರಶ್ನೆ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? ಉತ್ತರ, ಕೃಷ್ಣ, ಬಲರಾಮ, ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಯಾರಿಗೂ ಗೊತ್ತಿರಲಿಲ್ಲ. ಇದರಿಂದ ಧರ್ಮರಾಯನು ಚಿಂತಾಕ್ರಾಂತನಾದನು. ಪ್ರಶ್ನೆ 2, ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಉತ್ತರ, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಸುಭದ್ರೆ ಅಭಿಮನ್ಯುವಿಗೆ ಹರಸಿದಳು. ಪ್ರಶ್ನೆ 3, ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನಪಡಿಸಿದನು? ಉತ್ತರ, ಅಭಿಮನ್ಯು ಉತ್ತರೆಯನ್ನು ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಬರುತ್ತೇನೆ, ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು ಎಂದು ಸಮಾಧಾನಪಡಿಸಿದನು. ಪ್ರಶ್ನೆ 4, ಅಭಿಮನ್ಯು ಸಾರಥಿಯನ್ನು ಕುರಿತು ಏನು ಹೇಳಿದನು? ಉತ್ತರ, ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು ಎಂದು ಅಭಿಮನ್ಯು ತನ್ನ ಸಾರಥಿಯನ್ನು ಕುರಿತು ಹೇಳಿದನು. ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ, ಕೊಟ್ಟಿರುವ ವಿವರಣೆಯನ್ನು ಓದಿ ಸೂಕ್ತ ಸ್ಥಳದಲ್ಲಿ ಲೇಖನ ಚಿಹ್ನೆ ಹಾಕಿ ಅಂತ ಕೊಟ್ಟಿದ್ದಾರೆ. ಗಮನಿಸಿ. ಹೂದೋಟದಲ್ಲಿ ಎಷ್ಟೊಂದು ಹೂಗಳು ಅರಳಿವೆ. ಇಲ್ಲಿ ಪೂರ್ಣ ವಿರಾಮದ ಚಿಹ್ನೆಯನ್ನು ಹಾಕಿ ಮಕ್ಕಳೇ. ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ, ಪೂರ್ಣ ವಿರಾಮ. ನಂತರ ಏನಿದು ಶಬ್ದ, ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿ. ನಂತರ ಓಹೋ, ಅದಾದ ನಂತರ ಭಾವಸೂಚಕ ಚಿಹ್ನೆಯನ್ನು ಹಾಕಿ ಮಕ್ಕಳೇ. ಸಂಪಿಗೆಯ ಕಂಪಿಗೆ ದುಂಬಿಗಳು ಜೇಂಕರಿಸುತ್ತಿವೆ, ಇಲ್ಲಿ ಪೂರ್ಣವಿರಾಮ. ಮಲ್ಲಿಗೆ, ನಂತರ ಅಲ್ಪವಿರಾಮ ಚಿಹ್ನೆ, ಜಾಜಿ ಅಲ್ಪವಿರಾಮ ಚಿಹ್ನೆ, ಸುಗಂಧರಾಜ ಅಲ್ಪವಿರಾಮ ಚಿಹ್ನೆ, ಸೂರ್ಯಕಾಂತಿ ಅಲ್ಪವಿರಾಮ ಚಿಹ್ನೆ, ಚೆಂಡು ಹೂವು ಅಬ್ಬ, ನಂತರದಲ್ಲಿ ಭಾವಸೂಚಕ ಚಿಹ್ನೆ, ಬಗೆ ಬಗೆಯ ಹೂಗಳ ಲೋಕವೇ ಇಲ್ಲಿದೆ, ಪೂರ್ಣ ವಿರಾಮದ ಚಿಹ್ನೆಯನ್ನು ಹಾಕಿ ಮಕ್ಕಳೇ.
ನಂತರ ಆ ಮುಖ್ಯ ಪ್ರಶ್ನೆ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ಕೊಟ್ಟಿದ್ದಾರೆ, ಗಮನಿಸಿ. ನೀವು ಪ್ಲಸ್ ಏಕೆ ನೀವೇಕೆ, ನಾವು ಪ್ಲಸ್ ಏಕೆ ನಾವೇಕೆ, ಅವರು ಪ್ಲಸ್ ಏಕೆ ಅವರೇಕೆ, ಅವಳು ಪ್ಲಸ್ ಏಕೆ ಅವಳೇಕೆ, ಅದು ಪ್ಲಸ್ ಏಕೆ ಅದೇಕೆ. ಈ ರೀತಿಯಲ್ಲಿ ನೀವು ಸಹ ಪದಗಳನ್ನು ಕೂಡಿಸಿ ಬರೆಯಿರಿ ಮಕ್ಕಳೇ. ನಂತರ ಈ ಮುಖ್ಯ ಪ್ರಶ್ನೆ, ಒಗಟು ಬಿಡಿಸಿ ಉತ್ತರ ಬರೆಯಿರಿ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಇದಕ್ಕೆ ಸರಿಯಾದ ಉತ್ತರ ಸೂಜಿ ದಾರ. ನಂತರ ಚಿಕ್ಕ ಬೋರನಿಗೆ ಬಗಲಲ್ಲಿ ಕತ್ತಿ, ಬದನೆಕಾಯಿ. ನಂತರ ಒಂಟಿಕಾಲು ಕೊಕ್ಕರೆ 900 ತತ್ತಿ, ಬೆಂಡೆಕಾಯಿ. ನಂತರ ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಅಕ್ಷರ ಚೌಕದಲ್ಲಿ ಮಹಾಭಾರತದಲ್ಲಿ ಬರುವ ಪಾತ್ರಗಳ ಹೆಸರುಗಳಿವೆ. ಅವುಗಳನ್ನು ಕಂಡುಹಿಡಿದು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ. ಜಯದ್ರಥ, ದುರ್ಯೋಧನ, ಕರ್ಣ, ಉತ್ತರೆ, ಧರ್ಮರಾಯ, ಗಾಂಧಾರಿ, ಶಕುನಿ, ಅಭಿಮನ್ಯು, ಅರ್ಜುನ, ಭೀಮ. ನೀವು ಸಹ ಈ ಮಹಾಭಾರತದಲ್ಲಿ ಬರುವ ಪಾತ್ರಗಳ ಹೆಸರುಗಳನ್ನು ಗುರುತಿಸಿ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಬರೆಯಿರಿ ಮಕ್ಕಳೇ. ಶಿಕ್ಷಕರ ಸಹಾಯದಿಂದ ಮಾದರಿಯಂತೆ ಪೌರಾಣಿಕ ವೀರಬಾಲಕರ ಪರಿಚಯವನ್ನು ಮಾಡಿಕೊಡಿ. ಮಾದರಿ ಲವ ಕುಶ. ಇವರು ಯಾರು ಹೇಳಿ? ರಾಮ ಸೀತೆಯರ ಅವಳಿ ಮಕ್ಕಳು. ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ನಂತರ ಏಕಲವ್ಯ, ಬೇಡ ಪಂಗಡದ ರಾಜಕುಮಾರ, ದ್ರೋಣರಿಗೆ ಗುರುದಕ್ಷಿಣೆಯಾಗಿ ತನ್ನ ಬಲಗೈ ಹೆಬ್ಬೆರಳನ್ನು ನೀಡಿದ್ದನು. ಪ್ರಹ್ಲಾದ, ಹಿರಣ್ಯಕಶ್ಯಪ ಮತ್ತು ಕಯಾದುವಿನ ಮಗ, ವಿಷ್ಣುವಿನ ಮಹಾನ್ ಭಕ್ತ. ನಂತರ ಬಬ್ರುವಾಹನ, ಇವನು ಅರ್ಜುನನ ಮಗ, ಇವನ ಮಗ ಚಿತ್ರಾಂಗದೆ, ತಂದೆಯೊಡನೆ ಯುದ್ಧ ಮಾಡಿ ಗೆದ್ದವನು. ನಂತರ ಈ ಮುಖ್ಯ ಪ್ರಶ್ನೆ, ಯೋಚಿಸಿ ಬರೆಯಿರಿ. ಗಮನಿಸಿ ಮಕ್ಕಳೇ. ಪ್ರಶ್ನೆ 1, ಈ ನಾಟಕದಲ್ಲಿ ನಿನಗೆ ಇಷ್ಟವಾದ ಪಾತ್ರ ಯಾವುದು, ಏಕೆ ಅಂತ ಪ್ರಶ್ನೆ ಇದೆ. ನಿಮಗೆ ಈ ನಾಟಕದಲ್ಲಿ ಯಾವ ಪಾತ್ರ ಇಷ್ಟ ಆಯಿತೋ ಅದ್ರ ಬಗ್ಗೆ ಬರೆಯಿರಿ ಮಕ್ಕಳೇ. ಈ ನಾಟಕದಲ್ಲಿ ನನಗೆ ಇಷ್ಟವಾದ ಪಾತ್ರ ಅಭಿಮನ್ಯುವಿನ ಪಾತ್ರ. ಏಕೆಂದರೆ ಅಭಿಮನ್ಯು ಕುರುಕ್ಷೇತ್ರ ಯುದ್ಧದಲ್ಲಿ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸಲು ಧೈರ್ಯದಿಂದ ಮುನ್ನುಗ್ಗುತ್ತಾನೆ. ಆಗ ಮೋಸದಿಂದ ಕೌರವರು ಕೈಯನ್ನು ಕತ್ತರಿಸಿದಾಗ ಧೃತಿಗೆಡದೆ ಚಕ್ರದಿಂದ ವೀರಾವೇಶದಿಂದ ಹೋರಾಡಿ ವೀರಮರಣವನ್ನು ಹೊಂದುತ್ತಾನೆ. ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನೀನು ಧರ್ಮರಾಯನಾಗಿದ್ದರೆ ಏನು ಮಾಡುತ್ತಿದ್ದೆ? ಇದಕ್ಕೆ ಉತ್ತರ, ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನಾನು ಧರ್ಮರಾಯನಾಗಿದ್ದರೆ ಚಕ್ರವ್ಯೂಹವನ್ನು ಭೇದಿಸಲು ಕಳುಹಿಸುತ್ತಿರಲಿಲ್ಲ. ಕೃಷ್ಣ, ಅರ್ಜುನ, ಬಲರಾಮ ಬರುವವರೆಗೂ ಕಾದು ನಂತರ ಅವರ ಜೊತೆ ಕಳುಹಿಸುತ್ತಿದ್ದೆ. ಅವಸರವೇ ಅಪಾಯ ಎಂದು ತಿಳಿಸುತ್ತಿದ್ದೆ.
ಹಾಗಾದರೆ ಮಕ್ಕಳೇ, ಈ ಪಾಠದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.